ಹತ್ತೊಂಬತ್ತು ನೂರ ನಲವತ್ತೇಳರ ಆಗಸ್ಟ್ ಹದಿನೈದು ಈ ದಿನವು ನಮ್ಮ ಇತಿಹಾಸದ ಅತ್ಯಂತ ಅಮೂಲ್ಯವಾದ ಕ್ಷಣ. ಎರಡು ಶತಮಾನಗಳ ಬ್ರಿಟಿಷರ ಆಳ್ವಿಕೆಯಿಂದ ಭಾರತವು ಮುಕ್ತವಾದ ದಿನ. ಆದರೆ ಈ ಸ್ವಾತಂತ್ರ್ಯವು ಉಚಿತವಾಗಿ ಬಂದಿರಲಿಲ್ಲ. ಇದು ಸಾವಿರಾರು ಜನರ ತ್ಯಾಗ, ಧೈರ್ಯ ಮತ್ತು ಹೋರಾಟದ ಫಲ. ಹದಿನೆಂಟುನೂರ ಐವತ್ತೇಳರ ಮೊದಲ ಸ್ವಾತಂತ್ರ್ಯ ಹೋರಾಟದಲ್ಲಿ ಮಂಗಳ್ ಪಾಂಡೆ, ರಾಣಿ ಲಕ್ಷ್ಮೀಬಾಯಿ ಅವರ ಧೈರ್ಯ ಹೊಸ ಜ್ವಾಲೆಯನ್ನು ಹಚ್ಚಿತು. ಮಹಾತ್ಮ ಗಾಂಧಿ ಅವರ ಅಹಿಂಸಾತ್ಮಕ ಚಳುವಳಿ, ಸುಭಾಷ್ ಚಂದ್ರ ಬೋಸ್ "ನನಗೆ ರಕ್ತ ಕೊಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡುತ್ತೇನೆ" ಎಂದು ಹರಡಿಸಿದ ಘೋಷಣೆ ಮತ್ತು ಅವರು ಆಜಾದ್ ಹಿಂದ್ ಫೌಜ್ನ ಮೂಲಕ ಶತ್ರುವಿನ ಹೃದಯದಲ್ಲಿ ಭಯವನ್ನು ಹುಟ್ಟಿಸಿದರು. ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಹೀಗೆ ಅನೇಕಾನೇಕ ಜನರ ಬಲಿದಾನ, ಪ್ರತಿಯೊಂದು ಹೆಜ್ಜೆಯು ನಮ್ಮನ್ನು ಸ್ವಾತಂತ್ರ್ಯದತ್ತ ಒಯ್ಯಿತು. ಹತ್ತೊಂಬತ್ತು ನೂರ ನಲವತ್ತೇಳರ ಮಧ್ಯರಾತ್ರಿ, ಆಗಸ್ಟ್ ಹದಿನೈದು, ಪಂಡಿತ್ ಜವಾಹರ್ಲಾಲ್ ನೆಹರು ತಮ್ಮ ಭಾಷಣದಲ್ಲಿ "ಟೈರೆಸ್ಟ್ ವಿತ್ ಡೆಸ್ಟಿನಿ" ಎಂದು ಹೇಳುತ್ತಿದ್ದಾಗ ನಮ್ಮ ತ್ರಿವರ್ಣ ಧ್ವಜವು ಗಾಳಿಯಲ್ಲಿ ಹಾರಾಡುತ್ತಿತ್ತು. ಆ ಕ್ಷಣದಲ್ಲಿ ಭಾರತ ಒಂದು ಹೊಸ ಅಧ್ಯಾಯವನ್ನು ಪ್ರಾರಂಭಿಸಿತು. ಸ್ವಾತಂತ್ರ್ಯ ಅಂದರೆ ಕೇವಲ ರಾಜಕೀಯ ಮುಕ್ತಿ ಅಲ್ಲ, ಇದು ನಮ್ಮ ಸಂಸ್ಕೃತಿ, ಭಾಷೆ, ಹಕ್ಕುಗಳು, ಕರ್ತವ್ಯಗಳನ್ನು ಕಾಪಾಡುವ ಜವಾಬ್ದಾರಿ. ಇಂದು ನಾವು ವಿಜ್ಞಾನ, ಕೃಷಿ, ಸೇನೆ ಮತ್ತು ಶಿಕ್ಷಣದಲ್ಲಿ ತುಂಬಾ ವೇಗವಾಗಿ ಪ್ರಗತಿ ಸಾಧಿಸುತ್ತಿದ್ದೇವೆ. ಆದರೆ ಆ ಪ್ರಗತಿಯ ಮೂಲ ಆ ಹೋರಾಟಗಾರರ ಕನಸುಗಳು ಎಂದು ನಾವು ಎಂದೂ ಮರೆಯಬಾರದು. ಈ ಸ್ವಾತಂತ್ರ್ಯ ದಿನದಂದು ಅವರ ತ್ಯಾಗವನ್ನು ನೆನೆದು, ಏಕತೆಯನ್ನು ಕಾಪಾಡಿ ಭಾರತದ ಭವಿಷ್ಯವನ್ನು ಬಲಪಡಿಸುತ್ತೇವೆ ಎಂದು ಪ್ರತಿಜ್ಞೆ ಮಾಡೋಣ. ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೈ ಹಿಂದ್!